ಯಾವುದೇ ಊರಿಂದ ಬೆಂಗಳೂರಿಗೆ ಬರೋರಿಗೆ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಹೊಸದೇನೂ ಅಲ್ಲ. ಬೆಂಗಳೂರಿನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವವರಿಗೂ ಮೆಜೆಸ್ಟಿಕ್ ತುಂಬಾನೇ ಚಿರಪರಿಚಿತ. ಈ ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸಿಕೊಂಡಿರುತ್ತಾರೆ. ಹಾಗಂತ ಕೇವಲ ಜನರಿಗಷ್ಟೇ ಅಲ್ಲ, ಸ್ಯಾಂಡಲ್ವುಡ್ ಮಂದಿಗೂ ಮೆಜೆಸ್ಟಿಕ್ ಜೊತೆ ಬಿಡಲಾರದ ನಂಟಿದೆ. ಇಲ್ಲಿ ಸಾಕಷ್ಟು ಸಿನಿಮಾಗಳು ಚಿತ್ರೀಕರಣಗೊಂಡಿವೆ. ಕನ್ನಡದ ದಿಗ್ಗಜರು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಹಲವು ಸಿನಿಮಾಗಳನ್ನು ಶೂಟಿಂಗ್ ಮಾಡಿದ್ದಾರೆ. ಆ ಸಿನಿಮಾಗಳು ಬಾಕ್ಸಾಫೀಸ್ನಲ್ಲಿ ಸೂಪರ್ ಹಿಟ್ ಆಗಿವೆ. ಇನ್ನು ದರ್ಶನ್ ನಾಯಕನಾಗಿ ನಟಿಸಿದ ಮೊದಲ ಸಿನಿಮಾದ ಟೈಟಲ್ ಕೂಡ ಮೆಜೆಸ್ಟಿಕ್. ದಿನಕ್ಕೆ ಲಕ್ಷಾಂತರ ಜನರು ಬಂದು ಹೋಗುವ ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್. ಇಲ್ಲಿ ಚಿತ್ರೀಕರಣಗೊಂಡ ಮೊದಲ ಸಿನಿಮಾ ಯಾವುದು ಗೊತ್ತೇ? ಮೆಜೆಸ್ಟಿಕ್ನ ಈ ಸೆಮಿ ಸರ್ಕಲ್ ಆಕಾರದ ಈ ಬಸ್ ನಿಲ್ದಾಣ ಸಿನಿ ಮಂದಿಯ ನೆಚ್ಚಿನ ಸ್ಪಾಟ್ ಆಗಿತ್ತು. ಆಗ ಸಂಖ್ಯೆ ಕೂಡ ಕಡಿಮೆ ಇದ್ದಿದ್ದರಿಂದ ಇಲ್ಲಿ ಚಿತ್ರೀಕರಣ ಕೂಡ ಅಷ್ಟೇ ಸಲೀಸಾಗಿ ಆಗುತ್ತಿತ್ತು. ಬೆಂಗಳೂರಿನ ಈ ಮೆಜೆಸ್ಟಿಕ್ ಬಸ್ ನಿಲ್ದಾಣದ ನಿರ್ಮಾಣ 1965ರಲ್ಲಿ ಶುರುವಾಗಿತ್ತು. 4 ವರ್ಷಗಳ ಕಾಲ ನಿರ್ಮಾಣಗೊಂಡ ಈ ಬಸ್ ನಿಲ್ದಾಣ 1969ರಲ್ಲಿ ಲೋಕಾರ್ಪಣೆ ಮಾಡಲಾಗಿತ್ತು. ಆದರೆ 1980ರ ದಶಕದಲ್ಲಿ ಮೆಜೆಸ್ಟಿಕ್ ನಿಲ್ದಾಣಕ್ಕೆ ಸೆಮಿ ಸರ್ಕಲ್ ರೂಪವನ್ನು ಕೊಡಲಾಗಿತ್ತು. ಈ ಸಂದರ್ಭದಲ್ಲಿ vishnudada ನಟಿಸುತ್ತಿದ್ದ ಸಿನಿಮಾದ ಚಿತ್ರೀಕರಣ ಮಾಡಲಾಗಿತ್ತು. ಆ ಸಿನಿಮಾ ಮತ್ಯಾವುದೂ ಅಲ್ಲ, ಸಾಹಸ ಸಿಂಹ. ಕನ್ನಡ ಚಿತ್ರರಂಗದ ಹಿರಿಯ ವಿತರಕ ಮುನಿರಾಜು ಕನ್ನಡ ಮಾಣಿಕ್ಯ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದ ವೇಳೆ ಮೆಜೆಸ್ಟಿಕ್ನಲ್ಲಿ ಚಿತ್ರೀಕರಣ ಮಾಡಿದ ಮೊದಲ ಸಿನಿಮಾ ಸಾಹಸ ಸಿಂಹ ಎಂದು ಮಾಹಿತಿ ನೀಡಿದ್ದಾರೆ. ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನು ಬರೆದಿತ್ತು. ಅಷ್ಟೇ ಅಲ್ಲದೆ ಡಾ ವಿಷ್ಣುವರ್ಧನ್ಗೆ ಸಾಹಸ ಸಿಂಹ ಅನ್ನುವ ಬಿರುದನ್ನು ತಂದುಕೊಟ್ಟಿತ್ತು. 1983ರಲ್ಲಿ ಗುಂಡೂರಾವ್ ಸರ್ಕಾರವಿದ್ದಾಗ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇನ್ನೂ ಕಟ್ಟುತ್ತಲೇ ಇದ್ದರು. ಆ ಬಸ್ ಸ್ಟ್ಯಾಂಡ್ನಲ್ಲಿ ಮೊದಲು ಸಿನಿಮಾ ಶೂಟಿಂಗ್ ಆಗಿದ್ದು ಸಾಹಸ ಸಿಂಹ. ಅಲ್ಲಿ ಫೈಟ್ ಸೀನ್ ನಡೆದಿತ್ತು. ನಾನು ಕಣ್ಣಾರೆ ಅದನ್ನು ನೋಡಿದ್ದೇನೆ. ಆಗ ಅದು ಅದ್ಭುತ ಆಗಿತ್ತು. ಆ ಸಿನಿಮಾ ರಿಲೀಸ್ ಕೂಡ ಆಯ್ತು. ಆಗ ರೆಕಾರ್ಡ್ ಬ್ರೇಕ್ ಆಯ್ತು. ಈ ಸಿನಿಮಾ ವಿಷ್ಣು ಸರ್ಗೆ ಮೈಲಿಗಲ್ಲು ಆಯ್ತು ಎಂದು ವಿತರಕ ಮುನಿರಾಜು ಕನ್ನಡ ಮಾಣಿಕ್ಯ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಮಾತಾಡಿದರು. ಹಾಗೆ vishnudada ನಟಿಸಿದ ಸಾಹಸ ಸಿಂಹ ಸಿನಿಮಾದ ಖದರ್ ಹೇಗಿತ್ತು ಅನ್ನೋದನ್ನು ಮುನಿರಾಜು ವಿವರಿಸಿದ್ದಾರೆ. ಸಾಹಸ ಸಿಂಹ ಅನ್ನೋ ಹೆಸರಿಗೆ ಅಂದರೆ ಅವರು ಮಾಡಿದ್ದಕ್ಕೂ ಅವರ ಟೈಟಲ್ಗೂ ಅದ್ಭುತ ಅಂತ ಅನಿಸಿತ್ತು. ಅವರು ಫೈಟ್ ಮಾಡುವುದಕ್ಕೆ ನಿಂತುಕೊಂಡರೆ ಮೈಯೆಲ್ಲ ಪುಂ ಅಂತಾಗುತ್ತಿತ್ತು. ಅವರು ನಿಂತುಕೊಳ್ಳುವ ಸ್ಟೈಲ್ ಆಗಬಹುದು, ಅವರ ಅಭಿನಯ ಆಗಬಹುದು. ಟೈಗರ್ ಪ್ರಭಾಕರ್ ಹಾಗೂ ವಿಷ್ಣು ಸರ್ ಫೈಟ್ ಬಿದ್ದರೆ ಅದ್ಭುತ ಎಂದು ವಿತರಕ ಮುನಿರಾಜು ಹೇಳಿದ್ದರು.
ಅಭಿನಯ ಭಾರ್ಗವ ಸಾಹಸಸಿಂಹ ಸಿನಿಮಾ vishnuvardhan ತಮ್ಮ ಸಿನಿಮಾಗಳಿಂದ ಮಾತ್ರವಲ್ಲ, ತಮ್ಮ ಸರಳ ವ್ಯಕ್ತಿತ್ವದಿಂದಲೂ ಎಲ್ಲರ ಹಾರ್ಟ್ ಫೇವರಿಟ್ ಎನಿಸಿಕೊಂಡಿದ್ದರು. ಸಿನಿ ಬದುಕಿನಲ್ಲಿ ಸಾಕಷ್ಟು ಏಳುಬೀಳು ಕಂಡರೂ ಸದಾ ನಗುತ್ತಾ ಶಾಂತಚಿತ್ತರಾಗಿ ಇರುತ್ತಿದ್ದರು ದಾದಾ. ಯಾವುದೇ ವಿವಾದಗಳಿಲ್ಲದೆ ಆಜಾತ್ ಶತ್ರುವಾಗಿ ಚಿತ್ರರಂಗದಲ್ಲಿ ಉಳಿದುಬಿಟ್ರು. 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ vishnuvardhan ನಟಿಸಿದ್ದಾರೆ. ಹಿಂದಿ, ತೆಲುಗು, ಮಲಯಾಳಂ ಹಾಗೂ ತಮಿಳು ಸಿನಿಮಾಗಳಲ್ಲಿ ಕೂಡ ಅವರು ಬಣ್ಣ ಹಚ್ಚಿದ್ದರು. ತಮಿಳಿನಲ್ಲಿ ಹೀರೋ ಆಗಿ ನಟಿಸುವ ಸಾಕಷ್ಟು ಅವಕಾಶಗಳು ಸಿಕ್ಕರೂ ವಿಷ್ಣು ಕನ್ನಡ ಬಿಟ್ಟು ಹೋಗಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಒಂದೆರಡು ಸಿನಿಮಾಗಳಲ್ಲಿ ನಟಿಸಿದ್ದರು. ಕೊನೆ ಕೊನೆಗೆ ಆಧ್ಯಾತ್ಮದತ್ತ ವಿಷ್ಣುಗೆ ಆಸಕ್ತಿ ಹೆಚ್ಚಾಗಿತ್ತು. ಶೂಟಿಂಗ್ ಇಲ್ಲದ ಸಮಯದಲ್ಲಿ ಹೆಚ್ಚು ಬಿಳಿ ಬಣ್ಣದ ಬಟ್ಟೆ ತೊಡುತ್ತಿದ್ದರು. ಯೋಗ, ಧ್ಯಾನ ಎಂದು ಕಾಲ ಕಳೆಯುತ್ತಿದ್ದಾರೆ. ಮಿತಹಾರಿಯಾಗಿದ್ದ ದಾದಾ ಚಿಕ್ಕಂದಿನಿಂದ ಮಾಂಸಾಹಾರವನ್ನು ಸೇವಿಸುತ್ತಿದ್ದರು. ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು. ಆದರೂ ಚಿಕ್ಕಂದಿನಿಂದ ಚಿಕನ್ ತಿನ್ನುವುದು ಅಭ್ಯಾಸವಾಗಿತ್ತು. ಖ್ಯಾತ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಹಾಗೂ vishnuvardhan ಬಾಲ್ಯದ ಸ್ನೇಹಿತರು. ಚಿಕ್ಕಂದಿನಿಂದ ಒಟ್ಟಿಗೆ ಆಡಿ ಬೆಳೆದವರು. ವಿಷ್ಣು ಚಿಕನ್ ತಿನ್ನುವುದನ್ನು ಕಲಿತ ಬಗ್ಗೆ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ರಾಜೇಂದ್ರ ಸಿಂಗ್ ಬಾಬು ನೆನಪಿಸಿಕೊಂಡಿದ್ದಾರೆ. ವಿಷ್ಣು ತಂದೆ ಎಚ್.ಎಲ್. ನಾರಾಯಣ ರಾವ್ ತಂದೆ ನಮ್ಮ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದರು. 10-12ನೇ ವಯಸ್ಸಿನಲ್ಲೇ ಅವನು ನಮ್ಮ ಮನೆಗೆ ಬರ್ತಿದ್ದ ಎಂದು ಅವರು ನೆನಪಿಸಿಕೊಂಡಿದ್ದಾರೆ. ಹೀಗೆ ಚಿಕ್ಕಂದಿನಲ್ಲಿ ನಮ್ಮ ಮನೆಗೆ ಬಂದಾಗ ಚೂರು ಚಿಕನ್ ತಿನ್ನುತ್ತಿದ್ದ, ಅವರ ಅಪ್ಪ ಬೇಡ ಅಂತಿದ್ರು. ಆದ್ರೂ ಬಿಡಲಿಲ್ಲ. ಬಳಿಕ ಭಾರತಿ ಅವರನ್ನು ಮದುವೆ ಆದ ಬಳಿಕ ಚೆನ್ನೈನಲ್ಲಿ ವಿಷ್ಣು ಮನೆಯಲ್ಲಿ ಮಾಂಸಾಹಾರ ಅಡುಗೆ ಮಾಡುತ್ತಿದ್ದರು. ನಾನು ವಿಷ್ಣು ಗಾಡಿಯಲ್ಲಿ ಹೋಗಿ ಚಿಕನ್, ಮಟನ್, ಫಿಶ್ ಎಲ್ಲಾ ತರ್ತಿದ್ವಿ. ಭಾರತಿ ಅವರು ಚೆನ್ನಾಗಿ ಅಡುಗೆ ಮಾಡ್ತಿದ್ರು. ಅಂಬಿ ಬಂದ್ರೆ ಮತ್ತೊಮ್ಮೆ ಮಾಡುತ್ತಿದ್ದೆವು ಎಂದು ವಿವರಿಸಿದ್ದಾರೆ. ವಿಷ್ಣು ಕೆಲವು ವಿಚಾರಗಳಲ್ಲಿ ಬಹಳ ಮೂಡಿ ಆಗಿ ಇರುತ್ತಿದ್ದರು ಎಂದು ಹೇಳ್ತಾರೆ. ಕೆಲವೊಮ್ಮೆ 6 ತಿಂಗಳ ಕಾಲ ಮಾಂಸಾಹಾರ ಸೇವಿಸಿದರೆ ಮತ್ತೆ ಕೆಲ ತಿಂಗಳು ತಿನ್ನುತ್ತಿರಲಿಲ್ಲವಂತೆ. ಹೀಗೆ ಆಗಾಗ್ಗೆ ಕೆಲ ವಿಚಾರಗಳಲ್ಲಿ ದಾದಾ ಅಭಿರುಚಿ ಬದಲಾಗುತ್ತಿತ್ತು. ಇನ್ನು ಕಾಫಿ ಪ್ರಿಯರಾಗಿದ್ದ ವಿಷ್ಣು ಪದೇ ಪದೇ ಕಾಫಿ ಕುಡಿಯುತ್ತಿದ್ದರು. ಕೆಲ ಸಿನಿಮಾಗಳಲ್ಲಿ ವಿಷ್ಣು ಮಾಂಸಾಹಾರ ತಿನ್ನುವ ಸನ್ನಿವೇಶಗಳು ಇವೆ. ನಾಯಕ ನಟರಿಗೆ ಫಿಟ್ನೆಸ್ ಬಹಳ ಮುಖ್ಯ. ನಟ vishnuvardhan ಚಿತ್ರರಂಗಕ್ಕೆ ಬಂದ ಆರಂಭದಲ್ಲಿ ಬಹಳ ಸ್ಲಿಮ್ ಆಗಿ ಮೋಡಿ ಮಾಡಿದ್ದರು. ಚಾಕಲೇಟ್ ಹೀರೋ ಆಗಿ ಮಹಿಳಾ ಅಭಿಮಾನಿಗಳ ಮನ ಗೆದ್ದಿದ್ದರು. ನಡುವೆ ಕೆಲ ವರ್ಷ ಕೊಂಚ ದಪ್ಪ ಆಗಿದ್ದರು. ಬಳಿಕ ಮತ್ತೆ ಸಣ್ಣಗಾದ ದಾದಾ ಕೊನೆಯವರೆಗೂ ಅದೇ ಫಿಟ್ನೆಸ್ ಕಾಯ್ದುಕೊಂಡಿದ್ದರು. ತೆರೆ ಮೇಲೆ ಕಮಾಲ್ ಮಾಡಿದರು. ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಬಗ್ಗೆ ವಿಷ್ಣು ಬಹಳ ಕಾಳಜಿ ವಹಿಸುತ್ತಿದ್ದರು. ಎಲ್ಲದಕ್ಕೂ ಇತಿಮಿತಿ ಇರಬೇಕು ಎಂದು ಅವರು ಹೇಳುತ್ತಿದ್ದರು. ಮುಖ್ಯವಾಗಿ ಆಹಾರ ಸೇವಿಸುವ ಬಗ್ಗೆ ಸಂದರ್ಶನವೊಂದರಲ್ಲಿ ದಾದಾ ಮಾತನಾಡಿದ್ದರು. ನಾವು ಮಾಡಿದ್ದು ನಮಗೆ ವಾಪಸ್ ಬರುತ್ತೆ. ಒಳ್ಳೆ ಪರಿಸರದಲ್ಲಿದ್ದರೆ, ಒಳ್ಳೆ ಸಹವಾಸ ಇದ್ದರೆ ಒಳ್ಳೆ ವಿಚಾರಗಳು ಬರುತ್ತದೆ. ಮನಸ್ಸಿನ ಸ್ಥಿಮಿತತೆ ಎನ್ನುತ್ತಿದ್ದರು.
sahasa simha vishnuvardhan ಅವರ ಬಗ್ಗೆ ಹೇಳೋಕೆ ಸಾಕಷ್ಟಿದೆ. 30 ವರ್ಷ ಸಿನಿರಂಗದಲ್ಲಿ ತಮ್ಮೇ ವಿಶೇಷ ಛಾಪು ಮೂಡಿಸಿದ್ದಾರೆ. ಹೆಚ್ಚು ಕಡಿಮೆ 220 ಚಿತ್ರಗಳಲ್ಲೂ ನಟಿಸಿದ್ದಾರೆ. ಆದರೆ ಇವರು ಟಿವಿ ಸರಣಿಯಲ್ಲೂ ನಟಿಸಿರೋದು ಬಹುತೇಕರಿಗೆ ಗೊತ್ತಿಲ್ಲ ಅನಿಸುತ್ತದೆ. ಆದರೆ ವಿಷ್ಣುವರ್ಧನ್ ಪುಟ್ಟ ಪರದೆಯಲ್ಲೂ ಕಾಣಿಸಿಕೊಂಡಿದ್ದಾರೆ. ಶಂಕರ್ ನಾಗ್ ಡೈರೆಕ್ಷನ್ ಮಾಡಿರೋ ಟಿವಿ ಸರಣಿಯಲ್ಲಿಯೇ ವಿಷ್ಣುವರ್ಧನ್ ಅಭಿನಯಿಸಿದ್ದಾರೆ. ಆ ಸರಣಿ ಯಾವುದು ಗೊತ್ತಾ? ಹೌದು, ಮಾಲ್ಗುಡಿ ಡೇಸ್ನಲ್ಲಿಯೇ ವಿಷ್ಣುವರ್ಧನ್ ಅಭಿನಯಿಸಿದ್ದಾರೆ. ಮಾಲ್ಗುಡಿ ಡೇಸ್ನಲ್ಲಿ ವಿಷ್ಣುವರ್ಧನ್ ಒಂದು ಪ್ರಮುಖ ರೋಲ್ ಮಾಡಿದ್ದಾರೆ. ವೆಂಕಟ್ರಾವ್ ಅನ್ನೋ ಪಾತ್ರದಲ್ಲಿಯೇ ಕಾಣಿಸಿಕೊಂಡಿದ್ದಾರೆ. ₹45 a month ಅನ್ನುವ ಸಂಚಿಕೆಯಲ್ಲಿಯೇ ವಿಷ್ಣುವರ್ಧನ್ ನಟಿಸಿದ್ದಾರೆ. ನಟಿ ಗಾಯತ್ರಿ ಅವರು ಈ ಒಂದು ಎಪಿಸೋಡ್ನಲ್ಲಿ ವಿಷ್ಣುಗೆ ಜೋಡಿಯಾಗಿದ್ದರು. ವಿಷ್ಣುವರ್ಧನ್ ಅವರ ಧ್ವನಿ ತುಂಬಾನೇ ಚೆನ್ನಾಗಿತ್ತು. ಆಗಾಗ ಇವರು ಹಾಡೋದು ಇತ್ತು. ಆದರೆ ನಾಗರಹೊಳೆ ಚಿತ್ರದಲ್ಲಿ ವಿಷ್ಣುವರ್ಧನ್ ಮೊದಲು ಹಾಡಿದ್ದರು. ಎಸ್ ಜಾನಕಿ, ಬೆಂಗಳೂರು ಲತಾ, ವಾಣಿ ಜಯರಾಮ್, ಪಿ ಸುಶೀಲಾ ಅವರ ಜೊತೆಗೆ ಯುಗಳ ಗೀತೆಯನ್ನು ಕೂಡ ವಿಷ್ಣುವರ್ಧನ್ ಹಾಡಿದ್ದರು. ವಿಷ್ಣುವರ್ಧನ್ ಸಿನಿಮಾ ಹಾಡುಗಳಷ್ಟೇ ಅಲ್ಲ, ಭಕ್ತಿಗೀತೆಗಳನ್ನು ಹಾಡಿದ್ದಾರೆ. ಧರ್ಮಸ್ಥಳದ ಮಂಜುನಾಥ, ಅಯ್ಯಪ್ಪ ಸ್ವಾಮಿ ಹೀಗೆ ಹಲವು ದೇವರ ಹಾಡುಗಳನ್ನ ಕೂಡ ಹಾಡಿದ್ದಾರೆ. ಈ ಮೂಲಕ ತಮ್ಮ ಸಂಗೀತದ ಪ್ರತಿಭೆಯನ್ನ ಭಕ್ತಿ ಗೀತೆಗಳಲ್ಲೂ ತೋರಿದ್ದಾರೆ. ವಿಷ್ಣುವರ್ಧನ್ ಅವರು ಒಂದು ಕರೋಕೆ ಕ್ಲಬ್ ಹುಟ್ಟುಹಾಕಿದ್ದಾರೆ. ಈ ಕ್ಲಬ್ನಲ್ಲಿ ಹಾಡುಗಳನ್ನ ವಿಷ್ಣು ಸೇರಿದಂತೆ ಅನೇಕರು ಹಾಡುತ್ತಿದ್ದರು. ಈಗಲೂ ಈ ಒಂದು ಕರೋಕೆ ಕ್ಲಬ್ ಇದೆ. ಅಳಿಯ ಅನಿರುದ್ಧ್ ಜಕ್ಕರ್ ಈ ಒಂದು ಕ್ಲಬ್ನಲ್ಲಿ ಈಗಲೂ ಹಾಡುತ್ತಾರೆ. ವಿಷ್ಣುವರ್ಧನ್ ಮೂಲ ಹೆಸರು ಸಂಪತ್ ಕುಮಾರ್ ಅನ್ನೋದು ಗೊತ್ತೇ ಇದೆ. ಆದರೆ ಇವರ ಹೆಸರನ್ನ ವಿಷ್ಣುವರ್ಧನ್ ಅಂತ ಯಾರು ಬದಲಿಸಿದ್ರು ಗೊತ್ತಾ? ಹೌದು, ಸಿನಿಮಾ ರಂಗಕ್ಕೆ ಬಂದ್ಮೇಲೆ ಸಂಪತ್ ಕುಮಾರ್ ಅನ್ನೋ ಹೆಸರು ಬದಲಾಗಿದೆ. ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ್ ಈ ಒಂದು ಹೆಸರನ್ನ ಇಟ್ಟಿರು. ನಾಗರಹಾವು ಚಿತ್ರದ ಮೂಲಕವೇ ಈ ಒಂದು ಹೆಸರು ಬಂತು ಅಂತಲೇ ಹೇಳಬಹುದು. ಆದರೆ ವಿಷ್ಣುವರ್ಧನ್ ಅವರಿಗೆ ನಾಗರಹಾವು ಮೊದಲ ಚಿತ್ರ ಅಲ್ವೇ ಅಲ್ಲ. ವಂಶವೃಕ್ಷ ಚಿತ್ರದಲ್ಲಿ ವಿಷ್ಣು ಮೊದಲು ಅಭಿನಯಿಸಿದ್ದರು. ಈ ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರು ಪೃಥ್ವಿ ಅನ್ನೋ ರೋಲ್ ಮಾಡಿದ್ದರು. ಹಾಗೇನೇ ನವನಟ ಕುಮಾರ್ ಅಂತಲೇ ಪರಿಚಯ ಆಗಿದ್ದರು. ಹೀಗೆ ವಿಷ್ಣುವರ್ಧನ್ ಬಗ್ಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಇವೆ. ಅವುಗಳಲ್ಲಿಯೇ ಕೆಲವನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಕೊಟ್ಟಿದ್ದೇವೆ ಅಂತಲೇ ಹೇಳಬಹುದು.